ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ದೇವತ್ಕಲ್ ಗ್ರಾಮದಲ್ಲಿ ಇಂದು ಕ್ರಾಂತಿವೀರ ಶ್ರೀ ಸಂಗೊಳ್ಳಿ ರಾಯಣ್ಣ ಅವರ ಮೂರ್ತಿ ಪ್ರತಿಷ್ಠಾಪನೆಯನ್ನ ಹಮ್ಮಿಕೊಳ್ಳಲಾಯಿತು. ಭವ್ಯವಾದ ಮೂರ್ತಿಯನ್ನ ಹುಣಸಗಿಯಿಂದ ದೇವತ್ಕಲ್ ಗ್ರಾಮದವರೆಗೂ ಬೃಹತ್ತಾದ ಮೆರವಣಿಗೆ ಮಾಡುತ್ತಾ ದೇವತ್ಕಲ್ ಗ್ರಾಮಕ್ಕೆ ಬರಮಾಡಿಕೊಂಡರು. ಡಿಜೆ ಹಾಡಿಗೆ ಕುಣಿದು ಕುಪ್ಪಳಿಸಿದ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಘರ್ಜನೆ ಬಾಯ್ಸ್ ಮೂರ್ತಿ ಪ್ರತಿಷ್ಠಾನಕ್ಕೆ ಅಗತೀರ್ಥ ಮಠದ ಶ್ರೀ ಶ್ರೀ ಪರಮಗುರುಗಳು ಹಾಗೂ ದೇವತ್ಕಲ್ ಬಬಲಾದಿ ಮಠದ ಶ್ರೀ ಸಾಬಣ್ಣ ಮುತ್ಯ ಹಾಗೂ ಪರಮಪೂಜ್ಯರು ಸಮೂಹದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಮಾಲಾರ್ಪಣೆ ಮಾಡಿ ಪೂಜೆ ಸಲ್ಲಿಸಿದರು. ಸರ್ವ ಭಕ್ತರು ಪುಷ್ಪಾರ್ಚನೆ ಮಾಡಿದರು ಹಾಗೂ ಸಂಗೊಳ್ಳಿ ರಾಯಣ್ಣ ಅವರ ಜೀವನ ಚರಿತ್ರೆ ಬಗ್ಗೆ ಶ್ರೀಯುತ ಯಲ್ಲಪ್ಪ ಕುಕುರ್ಂದಿ ಅವರು ಹಾಗೂ ಕಕ್ಕೆರ ಪುರಸಭಾ ಸದಸ್ಯರಾದ ಮಲ್ಲು ದಂಡಿನ ಅವರು ಸವಿಸ್ತಾರವಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಹಗತೀರ್ಥ ಮಠದ ಶ್ರೀ ಪರಮಗುರುಗಳಾದ ರೇವಣಸಿದ್ದೇಶ್ವರ ಶಾಂತಮಾಹೆ ಸ್ವಾಮಿಗಳು, ಸಾಬಣ್ಣ ಮುತ್ಯ, ಈರಣ್ಣ ಮುತ್ಯ, ಯಲ್ಲಪ್ಪ ಕುಕುರ್ಂದಿ, ಮಲ್ಲು ದಂಡೆ ಹಾಗೂ ಇನ್ನೂ ಅನೇಕ ಮುಖಂಡರುಗಳು, ಗ್ರಾಮಸ್ಥರುಗಳು, ಸರ್ವ ಭಕ್ತಾದಿಗಳು, ಸುತ್ತಮುತ್ತಲಿನ ಗ್ರಾಮದಿಂದ ಆಗಮಿಸಿದ ಭಕ್ತಾದಿಗಳು ಉಪಸ್ಥಿತರಿದ್ದರು. ಜಿಲ್ಲಾ ವರದಿ ಹನುಮಂತ ದೊರೆ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.